ಪಾರ್ಟ್ 2ನಲ್ಲಿ ಸರ್ ಇರ್ತಾರಾ ಅಂತ ಹೇಳಿ.
ಇಲ್ಲ ಇಲ್ಲ, ಅದು ಪ್ರೀಕ್ವೆಲ್ ಅಲ್ವಾ, ಅದು ಹಿಂದಿನ ಕತೆ.
ಇಲ್ಲ, ನೀವಿರಲ್ಲ.
ಹಾಗಾಗಿ ನಮ್ಮಪ್ಪ ನಾನಾಗೋದು ಸಾಧ್ಯ ಆಗದೆ ಇರೋದ್ರಿಂದ ಆ ಶಿವನಪ್ಪ ಶಿವ ಆಗೋಗ್ಬಿಟ್ಟಿದ್ದಾನೆ, ಆಗಲೇ ಪಾತ್ರ ತೋರಿಸ್ಬಿಟ್ಟಿದಾರಲ್ಲ.
ಓಕೆ, ಅಲ್ಲಂತ ನಿಮ್ಗೆ ಏನು ಪಾತ್ರ ಇಲ್ಲ ಹಾಗಾದ್ರೆ.
ಇಲ್ಲ ಇಲ್ಲ ಇಲ್ಲ,
ಸರಿ, kannada ಅಷ್ಟೇ ಅಲ್ಲದೆ ಬೇರೆ ಭಾಷೆಗಳಲ್ಲೂ ಕೂಡ ನಟಿಸಿ ಸೈ ಅನ್ಸ್ಕೊಂಡವ್ರು ನೀವು. ಯಾವೆಲ್ಲ ಸಿನಿಮಾಗಳನ್ನ ಮಾಡ್ತಾ ಇದ್ದೀರಾ ಸರ್? ಯಾವುದೆಲ್ಲ ನಾವು ಕಾದು ನೋಡ್ಬೋದು ಅಂತ ಹೇಳಿ?
ಗೊತ್ತಿಲ್ಲ, ಒಂದಷ್ಟು ಆಗ್ತಾಯಿದೆ. ಗೊತ್ತಿಲ್ಲ, ಕಾದು ನೋಡೋದಕ್ಕೆ ಅದೇ ಅದು ತೀರಾ ಸಾರಿ ತುಂಬ ಅಹಂಕಾರದ ಮಾತಾಗ್ಬಿಡುತ್ತೆ ಅನಿಸುತ್ತೆ. ನಮ್ಮ ಸಿನಿಮಾ ನೀವು ಕಾದು ನೋಡಬೇಕು ಅಂತೆಲ್ಲ ಹೇಳಿದ್ರೆ ನಮ್ಮ ಕೆಲಸ ನಾವು ಮಾಡ್ತಾಯಿದ್ದೀವಿ, ಅದು ಜನಗಳಿಗೆ ಇಷ್ಟ ಆಗುತ್ತೋ ಇಲ್ವೋ ಜನಗಳಿಗೆ ಬಿಟ್ಟಿತ್ತು.
ನಾನು ಇರ್ಲಿ ಸರ್.
ಸಣ್ಣ ಸಣ್ಣ ಸಿನಿಮಾಗಳೊಂದಷ್ಟು ಆಗ್ತದೆ, ಒಂದು 2-3 ದೊಡ್ಡ ಸಿನಿಮಾಗಳು ಆಗ್ತಾಯಿದೆ. ಯಾಕಂದರೆ ಬ್ರ್ಯಾಂಡ್ಗಳು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ಒಂದಷ್ಟು ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳ ಜೊತೆನೂ ಅಸೋಸಿಯೇಟ್ ಮಾಡ್ಕೋಬೇಕಾಗತ್ತೆ. ಯಾಕಂದರೆ ಸಣ್ಣ ಪುಟ್ಟ ಸಿನಿಮಾಗಳನ್ನೂ ನಾವು ಜೊತೆಗೆ ತೊಗೊಂಡು ಹೋಗ್ಬೇಕಾಗತ್ತೆ. ನಾವೆಲ್ಲ ಬ್ರಿಡ್ಜ್ಗಳು ಒಂದಷ್ಟು ಆ ಸಿನಿಮಾಲ್ ಮಾಡಿ ಈ ಸಿನಿಮಾ ಮಾಡಿ ಒಂದಷ್ಟು ಜನ ಬ್ರಿಡ್ಜ್ ಸಂಪನ್ಮೂಲಗಳನ್ನು ಹೆಸರನ್ನು ಬ್ರಿಡ್ಜ್ ಮಾಡೋಂಥ ಒಂದಷ್ಟು ಕೆಲಸಗಳು ಆಗ್ತಾಯಿದೆ.
ಹೆಸರು ಹೇಳಲ್ವಾ ಹಾಗಾದ್ರೆ?
ಸಣ್ಣ ಸಣ್ಣ ಸಿನಿಮಾಗಳು ಒಂದು 5 ಅಂತ ಒಂದು ಕನ್ನಡದಲ್ಲಿ ಒಂದು ಸಿನಿಮಾ ಮಾಡಿದ್ದೀವಿ, ಒಂದು ದೆವ್ವದ ಸಿನಿಮಾ ಮಾಡಿದ್ದೀವಿ. ನಮಗೆ ಅದರಲ್ಲಿ ದೆವ್ವನೇ ಸ್ಟಾರು ಆ ಪಿಕ್ಚರ್ಲಿ. ಅದಾದ ನಂತರ ಇವತ್ತೊಂದು ಟ್ರೇಲರ್ ಶುರು ಆಗ್ತಾಯಿದೆ, ಅಭಿ ಅನ್ನುವಂಥ ಒಂದು ಸಿನಿಮಾ, ಇಂಟ್ರೆಸ್ಟಿಂಗ್, ಅದನ್ನು ಇಂಟ್ರೆಸ್ಟಿಂಗ್ ಸಿನಿಮಾ. ಇಲ್ಲಿ ಅದೇ ಪುಟ್ಟ ಪುಟ್ಟ ಸಿನಿಮಾಗಳಿಗೆ ಈಗ ಹೊಸ ಹೊಸ ದಾರಿಗಳನ್ನ ಹುಡುಕ್ಬೇಕಾಯ್ತು ನಾವು. ಈಗ OTTನೂ ಪುಟ್ಟ ಪುಟ್ಟ ಸಿನಿಮಾಗಳಿಗಿಲ್ಲ, ದೊಡ್ಡ ಸಿನಿಮಾಗಳು ಅಲ್ಲಿಗೂ ಹೋಗಿ ಲಗ್ಗೆ ಹಾಕಿ ಒಟ್ಟಿನಲ್ಲಿ ದೊಡ್ಡ ದೊಡ್ಡವ್ರಿಗೆ ಮಾತ್ರ ಜಾಗ ಇಲ್ಲಿ ಅನ್ನೋ ಥರ ಆಗೋಗ್ಬಿಟ್ಟಿದೆ.
ಹೌದು.
ಸೊ ಸಣ್ಣ ಸಿನಿಮಾಗಳು ಬೇರೆ ಬೇರೆ ದಾರಿಗಳನ್ನ ಹುಡುಕ್ತಾ ಹಿಂಗೆ ದೆವ್ವ ಗಿವ್ವನ್ನೆಲ್ಲ ಹೀರೋ ಮಾಡ್ಕೊಂಡು ಸ್ಟಾರ್ಗಳು ಸಿಕ್ಕಲ್ವಲ್ಲ.
ಸರ್, ಆಗ ಇದು ನೀವು ಇಂಡಸ್ಟ್ರಿ ಬಗ್ಗೆ ಮಾತಾಡಿದ್ರಿ, ಈ ಜನ ಥಿಯೇಟ್ರಿಗೆ ಬರ್ತಾ ಇಲ್ಲ, ಎಲ್ಲಿ ಹೋಗ್ತಿದೆ, ಏನಾಗ್ತಿದೆ ಅನ್ನೋ ಒಂದು ಪ್ರಶ್ನೆ ಎಲ್ರಿಗೂ ಇದೆ. ಸೊ ನಿಮಗೇನು ಅನಿಸ್ತಾ ಇದೆ ಸರ್ ಇಂಡಸ್ಟ್ರಿ ಬಗ್ಗೆ ನೋಡ್ತಾ ಹೋದ್ರೆ? ಒಳ್ಳೊಳ್ಳೆ ಸಿನಿಮಾಗಳಾದ್ರೂ ಬರ್ತಾ ಇಲ್ಲ.
ಜನ ಇಲ್ಲ, ಜನ ಸಿನಿಮಾಗೆ ಬರ್ತಾ ಇಲ್ಲ. ಯಾಕೆಂದರೆ ನಾವು ಜನಗಳನ್ನ ಹಂಗೆ ಬೆಳೆಸ್ಕೊಂಡಿಲ್ಲ. ಪ್ರೇಕ್ಷಕನನ್ನು ಹಾಗೆ ನಾವು ಬೆಳೆಸ್ಕೊಳ್ಳೋದು ನಮ್ಮ ಜವಾಬ್ದಾರಿ ಅಲ್ವಾ. ಈಗ ಒಂದು ಇದನ್ನ ಬರೀ ಬಿಸ್ನೆಸ್ ಅಂತಲೇ ಇಟ್ಕೊಳ್ಳಿ, ಯಾವುದೋ ಒಂದು ಕೆಲಸ, ಈ ಕೆಲಸ ಜನಗಳಿಗೆ ಅವಶ್ಯಕತೆ ಇದೆಯಾ ಇಲ್ವಾ ಅನ್ನೋದು. ಸಿನಿಮಾ ಅವಶ್ಯಕತೆ ಇಲ್ಲ ಅಂತ ಅನ್ಸಿದ್ರೆ ಅವ್ರಿಗೆ ಬರಲ್ಲ ಅವರಷ್ಟೇ. ಅವಶ್ಯಕತೆ ಇದೆ ಅನ್ಸೋದಕ್ಕೆ ಏನಾಗಬೇಕು, ನಿಜವಾಗ್ಲೂ ಅವಶ್ಯಕತೆ ಇದೆಯಾ ಅಂತ ನಾವು ಕ್ವೆಶನ್ ಮಾಡ್ಕೋಬೇಕಾಗತ್ತೆ. ಯಾಕೆಂದರೆ ಸುಮ್ಮನೆ ಅವ್ರ ದುಡ್ಡು ಕಿತ್ಕೊಂಡು ನಾವು ಓಡೋಗ್ಬಿಟ್ಟು ಅದು ಪಿಕ್ ಪಾಕೆಟ್ ಥರ ಆಗೋಗ್ಬಿಡುತ್ತೆ. ಅವ್ನ ದುಡ್ಡು ನಾನು ಎಂಟರ್ಟೈನ್ ಮಾಡ್ತೀನಿ, ನಾನು ನಿನ್ನ ಬಾ ಅಂತ. ಸರಿ, ಎಂಟರ್ಟೈನ್ಮೆಂಟ್ ಏನಕ್ಕೆ ಬೇಕು, ಇವೆಲ್ಲವನ್ನೂ ನಾವು ಯೋಚನೆ ಮಾಡೋಕ್ಕಾಗತ್ತೆ. ಸೊ ಇವೆಲ್ಲವನ್ನೂ ಯೋಚನೆ ಮಾಡಿ ಒಂದು ಪ್ರಜ್ಞಾವಂತ ಒಬ್ಬ ಒಂದು ಆದಷ್ಟು ಓಪನ್ ಮೈಂಡೆಡ್ ಆದಂಥ ಒಬ್ಬ ಆಡಿಯನ್ಸ್ ನಾವು ಇಟ್ಕೊಂಡ್ರೆ ಎಲ್ಲ ಥರದ ಸಿನಿಮಾಗಳು ಬರ್ಲಿಕ್ಕೆ ಶುರುವಾಗ್ತವೆ, ಎಲ್ಲ ಥರದ ಕಲಾಭಿವ್ಯಕ್ತಿ ಸಾಧ್ಯ ಆಗುತ್ತೆ. ಕಲಾಭಿವ್ಯಕ್ತಿ ಸಾಧ್ಯ ಆಗೋದು ಯಾಕೆ ಮುಖ್ಯ ಆಗುತ್ತೆ ಅಂದರೆ ಕಲೆಯ ಮಾಧ್ಯಮದ ಮೂಲಕ ತುಂಬಾ ಮಾತಾಡ್ಬೋದು ನಾವು. ಅಂದರೆ ಒಂದು ಸಂಭಾಷಣೆ ಸಾಧ್ಯ, ಒಂದು ಆಡಿಯನ್ಸ್ ಜೊತೆ ಸಂಭಾಷಣೆ ಸಾಧ್ಯ, ಸಮಸ್ಯೆಗಳು, ಜನಗಳ ಸಮಸ್ಯೆಗಳನ್ನು, ಇಲ್ಲಿರೋ <clears throat> ಎಲ್ಲವನ್ನು, ಜೀವನವನ್ನು ಕಟ್ಟಿ ಕಟ್ಟಿ ಅದನ್ನು ನೋಡ್ಲಿಕ್ಕೆ ಸಾಧ್ಯ. ನಾವು ನಮ್ಮ ಕಣ್ಣೆದುರುಗಳು ನಮ್ಮ ಜೀವನ ನೋಡಿದಾಗಲೇ ಅಷ್ಟು ತಾನೇ ನಮಗೆ ಅದರಲ್ಲಿ ಒಳ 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 ಸತ್ಯಗಳು ಏನೇನಿದೆ, ಅದರಲ್ಲಿ ಹಿಡನ್ ಟ್ರೂತ್ ಏನಿದೆ ಅಥವಾ ಏನೇನಿದೆ ನಮ್ಮ ಜೀವನದಲ್ಲಿ ಅಂತ ಕಣ್ಣು ಕಾಣಿಸೋದು ಎದುರುಗಡೆ ನಿಂತಾಗಲೇ ತಾನೆ. ನಾವು ಇಲ್ಲಿ ನಿಂತ್ಕೊಂಡು ನಮ್ಗೆ ಕಾಣಿಸೋದೇ ಇಲ್ಲ. ಸೊ ರಿಫ್ಲೆಕ್ಷನ್, ಸೊಸೈಟಿಗೆ ರಿಫ್ಲೆಕ್ಷನ್ ನಾವು ಅದೇ ಹೇಳ್ತೀವಲ್ಲ, ಇಲ್ಲಿರೋ ಸಮಸ್ಯೆಗಳು ಸರಿ ಇರುವಂಥವು ಎಲ್ಲವನ್ನು, ಇಲ್ಲಿ ವ್ಯವಸ್ಥೆ ಎಲ್ಲವನ್ನು ರಿಫ್ಲೆಕ್ಟ್ ಮಾಡುವಂಥ ಕೆಲಸ ಸಿನಿಮಾ ಮಾಡ್ತಾ ಇರುತ್ತೆ, ಕಲೆಯ ಮೂಲಕ ಮಾಡ್ತಾ ಇರುತ್ತೆ. ಸೊ ಇದನ್ನು ನಾವು ಮಾಡುವಾಗ ಮೇಯ್ನಾಗಿ ನಮಗೆ ಒಂದು ಈಗ ಯಾಕೆ ಸಿನಿಮಾಗೆ ತೊಂದರೆ ಆಗ್ತಾಯಿದೆ ಅಂದರೆ, ಸಿನಿಮಾ ಆಡಿಯನ್ಸ್ ನಮಗೆ ಬರ್ತಾ ಇಲ್ಲ ಥಿಯೇಟ್ರಿಗೆ ಅಂತೀವಿ. ಆಡಿಯನ್ಸ್ ಕೆಲವು ಸಿನಿಮಾಗೆ ಬರ್ತಾ ಇದೆಯಲ್ಲ, ಈಗ KGFಗೆ ಬಂದರು ಆಡಿಯನ್ಸ್, ಕಾಂತಾರಾಗೆ ಬಂದರು, ಅದೇ ಆಡಿಯನ್ಸ್ ಬೇರೆ ಸಿನಿಮಾಗೆ ಯಾಕೆ ಬರ್ತಾ ಇಲ್ಲ? ಅಥವಾ ಇವು ಒಳ್ಳೆ ಸಿನಿಮಾಗಳಲ್ವಾ, ಇವು ಮಾತ್ರ ಒಳ್ಳೆ ಸಿನಿಮಾಗಳ ಅಲ್ವಲ್ಲ? ಯಾವುದು ಒಳ್ಳೆ ಸಿನಿಮಾ ಅನ್ನೋ ಅದೇ ಒಳ್ಳೆ ಸಿನಿಮಾ ಅನ್ನೋ ಹೆಸರೇ ಸರಿ ಇಲ್ಲ. ಯಾವುದು ಒಳ್ಳೇದು ಯಾವ್ದು ಕೆಟ್ಟದ್ದು? ಸೊ ಎಲ್ಲದರಲ್ಲೂ ಒಂದಷ್ಟು ಮನುಷ್ಯರ ಥರ ಎಲ್ಲರೂ ಒಳ್ಳೆಯವರು ಎಲ್ಲರೂ ಕೆಟ್ಟವರು ಆ ಥರನೇ ತಾನೇ. ಇಂಥವ್ರಂತ ಸಪ್ರೇಟ್ ಮಾಡೋಕ್ಕಾಗಲ್ಲ ಪೂರ್ತಿ. ಇದ್ದರೂ ಸಹ ಕೆಲವು ಕೆಟ್ಟ ಗುಣಗಳು ಜಾಸ್ತಿ ಇದ್ದರೂ ಕೆಲವರಲ್ಲಿ ಕೆಲವು ಒಳ್ಳೆ ಗುಣಗಳು ಇರ್ತಾವಲ್ಲ, ಆ ಥರ ಆ ಸಿನಿಮಾಗಳಿಗೆ ಯಾಕೆ ಬರ್ತಾ ಇಲ್ಲ ಅಂತ ನನ್ನ ಮಟ್ಟಿಗೆ ಏನಂದರೆ, ಆ ಥರದ ಆಡಿಯನ್ಸ್ನ ನಾವು over period of time develop ಮಾಡ್ಕೊಳ್ಳಿಲ್ಲ ಅಂತ. ನಾನು ಅದಕ್ಕೆ ಮೊನ್ನೆನೂ ಎಲ್ಲ ಮಾತಾಡ್ತಾ ಎಕ್ಸಾಂಪಲ್ ಮಾತಾಡ್ತಾ ಇದ್ದೆ. ಇವತ್ತು ಮಲಯಾಳಂನಲ್ಲಿ ಮಮ್ಮೂಟಿಯವರು ಒಂದು ಆ 5-6 ಸಿನಿಮಾ ಹಿಂದೆ ನೀವು ತೆಗೆದು ನೋಡಿದ್ರೆ ಏನೇನು ಮಾಡಿದ್ರು ಅವರ ಪಾತ್ರಗಳು ಅಂತ ಎಲ್ಲನೂ ಎಕ್ಸ್ಪೆರಿಮೆಂಟ್ ಮಾಡಿಬಿಟ್ರು. ಒಬ್ಬ ಸ್ಟಾರ್ ಅದನ್ನು ಯೋಚನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ ಇಲ್ಲಿ. ಆ ಥರದ ಪರಿಸ್ಥಿತಿ ನಾವೇ ನಿರ್ಮಾಣ ಮಾಡ್ಕೊಂಡಿದ್ದೀವಿ. ಅಂದರೆ ಆಡಿಯನ್ಸನ್ನು ಓಪನ್, ಅಲ್ಲಿ ಸ್ಟಾರ್ ಸಮಸ್ಯೆ ಅಲ್ಲ, ಒಬ್ಬ ಆ್ಯಕ್ಟ್ರ್ ಸಮಸ್ಯೆ ಇಲ್ಲ. ಆ್ಯಕ್ಟ್ರು ನೀರಿನ ಥರ ಎಲ್ಲ ಕಡೆಗೂ ಸೆಟ್ ಆಗ್ತಾನೆ, ಎಲ್ಲವನ್ನು ಮಾಡೋದಕ್ಕೆ ಕಾಯ್ತಾ ಇರ್ತಾನೆ ಅವನು. ಒಬ್ಬ ನಟಗೆ ಒಂದೇ ಕೆಲಸ ಮಾಡೋದಕ್ಕೆ ಮಾಡೋಂಗಿದ್ರೆ ಯಾಕೆ ಅವನು ಆ್ಯಕ್ಟರ್ ಆಗಬೇಕಾಯಿತು? ದಿವಸ ಡ್ಯಾನ್ಸ್ ಆಡಿ ದಿವಸ ಬಡ್ದು ಬಡ್ದು ಇನ್ನೊಬ್ಬರನ್ನ ಕೂತ್ಕೊಳ್ಳೋದಕ್ಕೆ ಅವನು ಯಾವ ಗೌರ್ಮೆಂಟ್ ಕೆಲಸ ಮಾಡ್ಬೋದಾಗಿತ್ತಪ್ಪ, ಯಾವುದೋ ಒಂದು ಕ್ಲರ್ಕ್ ಕೆಲಸ ದಿವಸ ಎಂಟ್ರಿ ಅದನ್ನೇ ಮಾಡ್ಕೊಂಡು ಕೂತಿರ್ಬೋದಾಗಿತ್ತು. ಸಿನಿಮಾಗೆ ಬಂದಿದ್ದೆ ಅವನು ವೆರೈಟಿಗೋಸ್ಕರ. ಅವ್ನು ವೆರೈಟಿ ಕಾಯ್ತಾ ಇರ್ತಾನೆ, ಎಲ್ಲ ಸ್ಟಾರ್ ಆದರೂ ಅಷ್ಟೇ ಏನೇ ಆದರೂ ಅಷ್ಟೇ, ಅವನೊಳಗಿರೋ ಆ್ಯಕ್ಟ್ರ್ ಕಾಯ್ತಾ ಇರ್ತಾನೆ ವೆರೈಟಿ. ಆ ವೆರೈಟಿ ಕೊಟ್ಟಾಗ ಜನ ಒಪ್ಕೊಳ್ಳೋದು ಅನ್ನೋ ಭಯ ಇರ್ತಲ್ಲ. ಸೊ ಅವ್ರನ್ನ ಒಪ್ಪಿಸುವಂಥ ಹಂತಕ್ಕೆ ನಾವು ತೊಗೊಂಡು ಹೋಗ್ಬೇಕು. ಒಬ್ಬ ಸ್ಟಾರು, ಒಬ್ಬ ಆ್ಯಕ್ಟ್ರು, ಒಬ್ಬ ಡೈರೆಕ್ಟ್ರು, ಒಬ್ಬ ಪ್ರೊಡ್ಯೂಸರ್ ಎಲ್ಲರೂ ಸಿನಿಮಾ ಒಂದು ಸಂಘಟಿತ ಕ್ಷೇತ್ರವಾಗಿ ಒಂದು ಪ್ರೇಕ್ಷಕ ವರ್ಗನ ನಾವು, ಪ್ರೇಕ್ಷಕ ವರ್ಗ ಅಂತಲ್ಲ ಪೂರ್ತಿ ಪ್ರೇಕ್ಷಕರನ್ನೇ ನಾವು ಡೆವಲಪ್ ಮಾಡ್ಕೊಳ್ಳಿಲ್ಲ, ಎಲ್ಲೋ ಅದರಲ್ಲಿ ಸೋತ್ವಿ ಅಂತ ನನಗೆ ಅನಿಸ್ತಾ ಇದೆ. ಮಾಡ್ಬೋದು, ಮಾಡೋಕ್ಕಾಗ್ದಿರೋದು ಇನ್ನೊಬ್ರು ಮಾಡ್ತಾ ಇರ್ಬೇಕಾದ್ರೆ ಅದರಿಂದ ಕಲಿತು ಮಾಡುವಂಥದ್ರಲ್ಲಿ ತಪ್ಪೇನಿದೆ? ಸೊ ಅವರು ಇವಾಗೊಂದು ಒಂದು ಒಂದು ಗೇ ಪಾತ್ರ ಕೂಡ ಮಾಡಿದ್ರು, ಅದನ್ನು ನಮ್ಮಲ್ಲಿ ಸ್ಟಾರ್ಗಳು ಯಾರೂ ಕಲ್ಪನೆ ಮಾಡ್ಕೊಳ್ಳೋಕ್ಕೆ ಸಾಧ್ಯ ಇಲ್ಲ. ಸೊ ಆ ಥರ ಒಂದು ಆಡಿಯನ್ಸ್ನ ಡೆವಲಪ್ ಮಾಡ್ಕೊಳ್ಳೋದು ನಮ್ಮ ಕೈಲಿದೆ. ಇದು ಹಂತ ಹಂತವಾಗಿ ಆಗುತ್ತೆ ಅಷ್ಟೇ. ಮುಂಚೆ ಇತ್ತು ನಮಗೆ ಒಂದು ಆಡಿಯನ್ಸು, ಅದನ್ನ ಕಳ್ಕೊಂಡಿದ್ವಿ. ಆವಾಗ ಯಾಕಿತ್ತು ಅಂತ ಹುಡ್ಕೊಂಡು ಹೋದರೆ ಅಲ್ಲಿ ಉತ್ತರ ಸಿಗುತ್ತೆ ನಮಗೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada news ನೋಡಿ ಆನಂದಿಸಿ.